ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೆ ಪ್ರತಿಯೊಬ್ಬ ರಿಟೇಲ್ ಇನ್ವೆಸ್ಟರ್ಗಳಿಗೆ ಸಂಬಂಧಪಟ್ಟಂತೆ ಒಂದು ಇಂಪಾರ್ಟೆಂಟ್ ಆಗಿರುವಂತ ನ್ಯೂಸ್ ಅನ್ನ ಕವರ್ ಮಾಡ್ತಾ ಇದ್ದೀನಿ. ಯಾಕೆ ಈ ನ್ಯೂಸ್ ಇಂಪಾರ್ಟೆಂಟ್ ಆಗುತ್ತೆ ಅಂತಂದ್ರೆ, ತುಂಬಾ ಜನ ಮಾರ್ಕೆಟ್ ಅಲ್ಲಿ ಸ್ಟಾಕ್ ಗಳನ್ನ ಬೈಯಿಂಗ್ ಸೆಲ್ಲಿಂಗ್ ಮಾಡುವಾಗ ಬ್ಲೈಂಡ್ಲಿ ಫಾಲೋ ಮಾಡ್ತಾರೆ ಮತ್ತೊಬ್ಬರನ್ನ. ಸೊ ಬ್ಲೈಂಡ್ಲಿ ಫಾಲೋ ಮಾಡಿದ್ರೆ ಕೆಲವು ಸಲ ರಿಟರ್ನ್ಸ್ ಅನ್ನು ಕೂಡ ಗಳಿಸಬಹುದು, ಬಟ್ not always. ಇದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳೋಂತ ಪ್ರಯತ್ನ ಮಾಡೋಣ. ಎಸ್ಪೆಷಲಿ ಇವತ್ತು ನಾನು ಮಾತಾಡ್ತಿರೋದು ಒಂದು ಸ್ಟಾಕ್ ಮಾರ್ಕೆಟ್ಗೆ ಸಂಬಂಧಪಟ್ಟಂತ ಸ್ಕ್ಯಾಮ್ ನ ಬಗ್ಗೆ. ಸ್ಕ್ಯಾಮ್ ಅಂತಂದ್ರೆ ಇದು ಆಗಿದೆಯೋ ಇಲ್ವೋ ಖಂಡಿತ ಇನ್ನು ಕನ್ಫರ್ಮ್ ಆಗಿ ಗೊತ್ತಿಲ್ಲ. ಬಟ್ ಈಗಾಗಲೇ ನಮ್ಮ ಸೆಬಿಯಿಂದ ಇನ್ವೆಸ್ಟಿಗೇಷನ್ ಶುರುವಾಗಿದೆ. ಅಂದ್ರೆ ಒಬ್ಬ ವ್ಯಕ್ತಿಯ ಮೇಲೆ ಇನ್ವೆಸ್ಟಿಗೇಷನ್ ಶುರುವಾಗಿದೆ. ಆ ವ್ಯಕ್ತಿ ಯಾರು ಅಂತ ನೋಡ್ಬೋದು, ಸಂಜೀವ್ ಬಾಸಿನ್ ಅಂತ ಇವರ ಹೆಸರು. ತುಂಬಾ ಜನ ನೋಡಿರ್ತೀರಿ. ಇ ಟಿ now follow ಮಾಡೋರಿಗೆ ಇವರು ಹೊಸಬ್ರೇನಲ್ಲ, ಯಾಕಂದ್ರೆ ರೆಗ್ಯುಲರ್ ಆಗಿ ಅದರಲ್ಲಿ ಬರ್ತಾ ಇರ್ತಾ ಇದ್ರು ಗೆಸ್ಟ್ ಕಾಲಮ್ ಅಲ್ಲಿ. ಹಾಗಾದ್ರೆ ಇವ್ರ ಮೇಲೆ ಬಂದಿರುವಂತ ಆರೋಪ ಏನು, ಅದ್ರ ಬಗ್ಗೆ ತಿಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಬನ್ನಿ ನೋಡೋಣ. ಗೆಳೆಯರು ನೋಡಬಹುದು, SEBI investigating role of Sanjeev Bhasin formerly with I I F L Securities in alleged market manipulation. ಇವರು ಮುಂಚೆ I I F L Securities ಅಲ್ಲಿ ಇದ್ರು. ಇದ್ರ ಬಗ್ಗೆ ಕಂಪನಿ ಈಗಾಗಲೇ ಕ್ಲಾರಿಫಿಕೇಶನ್ ಕೊಟ್ಟಿದೆ, ಅಂದ್ರೆ I F L securities ಅವರು, ಅದನ್ನು ಕೂಡ ತಿಳ್ಕೊಳ್ಳೋಣ. ಸೊ ಈ ಮಾರ್ಕೆಟ್ ಮ್ಯಾನಿಪುಲೇಷನ್ ಏನು, ಅದನ್ನ ತಿಳ್ಕೊಳ್ಳೋದು ನಮಗೆ ತುಂಬಾನೇ ಇಂಪಾರ್ಟೆಂಟ್. ಮೊದಲಿಗೆ I F L securities ಅವರು ಏನ್ ಹೇಳಿದ್ದಾರೆ ಅಂತ ನೋಡೋಣ. ನೋಡಬಹುದು, I F L Securities told Moneycontrol that Bhasin was not a member of its board of directors and that his term with the company was discontinued prematurely. ಅಂದ್ರೆ ಅವ್ರಿಗಾಗ್ಲೇ ಕಂಪನಿಯ ಬೋರ್ಡ್ ಆಫ್ ಡೈರೆಕ್ಟರ್ ಪೋಸ್ಟ್ ಇಂದ ಡಿಸ್ಕಂಟಿನ್ಯೂ ಆಗಿದ್ದಾರೆ ಅಂತ ಹೇಳಿದೆ I F L securities. ಅದು ಯಾವಾಗ ಅಂತ ಕೂಡ ಡೇಟ್ ಮೆನ್ಷನ್ ಮಾಡಿದ್ದಾರೆ ನೋಡಬಹುದು, ಜೂನ್ ಹದಿನೇಳು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಅವರು ಎಕ್ಸಿಟ್ ಆಗಿದ್ದಾರೆ. ಹಾಗೆ ಇನ್ನೊಂದು ಮಾತು ನೋಡಬಹುದು, Mister Bhasin informed us about SEBI's inquiry but the details of the same was not disclosed to us. ಅಂದ್ರೆ ಇವರು ಸೆಬಿ ಎನ್ಕ್ವೈರಿ ಬಗ್ಗೆ ಹೇಳಿದ್ದಾರೆ, ಬಟ್ ಡೀಟೇಲ್ಸ್ ಅನ್ನ ನಮ್ಗೇನು ಕೊಟ್ಟಿಲ್ಲ ಅಂತ ಹೇಳಿದ್ದಾರೆ. ಅಂದ್ರೆ ಜೂನ್ ಹದಿನೇಳಕ್ಕೆ ಅವರ ಟರ್ಮ್ ಎಂಡ್ ಆಗಿದೆ, ಅಂದ್ರೆ ಮಧ್ಯದಲ್ಲೇ ಡಿಸ್ಕಂಟಿನ್ಯೂ ಆಗಿದ್ದಾರೆ. ಇದು I F L securities ಇಂದ ಬಂದಿರುವಂತ ಮಾಹಿತಿ. ನೆಕ್ಸ್ಟ್, ಹಾಗಾದ್ರೆ ಇವ್ರು ಯಾರು? ಕೆಲವರಿಗೆ ಪ್ರಶ್ನೆ ಇರ್ಬೋದು. ನೋಡ್ಬೋದು, Bhasin is a familiar face on business T V channels where he discusses stock ideas and market sentiment. ಇವರು ಹಲವಾರು ಬಿಸ್ನೆಸ್ ಚಾನೆಲ್ಗಳಲ್ಲಿ ಬರ್ತಾ ಇದ್ರು, ಗೆಸ್ಟ್ ಕಾಲಮ್ ಅಲ್ಲಿ ಒಂದು ಸ್ಟಾಕ್ ಗಳ ಬಗ್ಗೆ ಡಿಸ್ಕಷನ್ ಮಾಡ್ತಾ ಇದ್ರು, ಮಾರ್ಕೆಟ್ ಸೆಂಟಿಮೆಂಟ್ ಬಗ್ಗೆ ಡಿಸ್ಕಷನ್ ಮಾಡ್ತಿದ್ರು, ಜೊತೆಗೆ ರೆಕಮೆಂಡೇಶನ್ ಕೂಡ ಕೊಡ್ತಾ ಇದ್ರು. ಸೊ ಈಗ ಇದ್ರ ಬಗ್ಗೆನೆ ಕೆಲವು ಆರೋಪಗಳು ಬರ್ತಾ ಇರೋದು, ಸ್ಟಾಕ್ ರೆಕಮೆಂಡೇಶನ್ ಸ್ಕ್ಯಾಮ್. ಈ ಹಿಂದೆ ಕೂಡ ಈ ರೀತಿಯ ಸ್ಕ್ಯಾಮ್ಗಳು ಬಂದಿದ್ದಾವೆ. ಸುಮಾರು ಜನರನ್ನ ಸೆಬಿ ಮಾರ್ಕೆಟ್ ಇಂದನೇ ಬ್ಯಾನ್ ಮಾಡಿದೆ ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ. ಈಗ ಇವರ ಮೇಲೆ ಬಂದಿರುವಂತಹ ಆರೋಪಗಳು ಕೂಡ ಅದೇ ರೀತಿ ಇದೆ. Initial investigations indicated that Bhasin would direct a private company to buy certain stocks, after which he would recommend these stocks on T V. ಅಂದ್ರೆ ಇವರ ಮೇಲೆ ಇರುವಂತ ಅಲಿಗೇಷನ್ ಏನಂದ್ರೆ, ಫಸ್ಟ್ ಒಂದು ಪ್ರೈವೇಟ್ ಕಂಪನಿಗೆ ಇಂಥ ಸ್ಟಾಕ್ ಗಳನ್ನ ನೀವು ಬೈ ಮಾಡಿ ಅಂತ ಹೇಳೋದು. ಅಂದ್ರೆ ಅವ್ರಿಗೆ ಡೈರೆಕ್ಟ್ಲಿ ರಿಲೇಟೆಡ್ ಆಗಿರುವಂತ ಕಂಪನೀಸ್ ಅಥವಾ ಅವರ ಪರಿಚಯಸ್ಥರು ಅಥವಾ ಅವರ ಜೊತೆ ಇನ್ವಾಲ್ವ್ ಆಗಿರುವಂತ ಕಂಪನೀಸ್, ಅಂದ್ರೆ ಬೇರೆ ಯಾವುದೋ ಕಂಪನಿ ಅಲ್ಲ. ಸೊ ಸರ್ಟೈನ್ ಸ್ಟಾಕ್ಸ್ ಅನ್ನ ರೆಕಮೆಂಡ್ ಮಾಡೋದು, ಈ ಸ್ಟಾಕ್ ಗಳನ್ನ ಬೈ ಮಾಡಿ ಅಂತ. ಸೊ ಮೊದಲು ಅವರು ಪೊಸಿಷನ್ ತಗೊಳ್ಳೋದು ಒಂದು ಪರ್ಟಿಕ್ಯುಲರ್ ಸ್ಟಾಕ್ ಅಲ್ಲಿ, ನಂತರ ಒಂದು ಟಿವಿಯಲ್ಲಿ ಅದೇ ಸ್ಟಾಕ್ ಅನ್ನ ರೆಕಮೆಂಡ್ ಮಾಡೋದು, ನಾನು ಈ ಸ್ಟಾಕ್ ಅನ್ನ ಬೈ ಮಾಡ್ತಿದ್ದೀನಿ ಅಂತನೋ ಅಥವಾ ನೀವು ಈ ಸ್ಟಾಕ್ ಅನ್ನ ಬೈ ಮಾಡಬಹುದು, ಇದರ ಸ್ಟಾಪ್ ಲಾಸ್ ಇಷ್ಟು, ಇದರ ಟಾರ್ಗೆಟ್ ಇಷ್ಟು ಅಂತ ರೆಕಮೆಂಡ್ ಮಾಡೋದು. ಸೊ ಆಬ್ವಿಯಸ್ಲಿ ಅವರ ರೆಕಮೆಂಡೇಶನ್ ನೋಡಿ ಸುಮಾರು ಜನ, ಎಸ್ಪೆಷಲಿ ರಿಟೇಲ್ ಇನ್ವೆಸ್ಟರ್ಸ್ ನೋಡಬಹುದು, after sufficient retail interest is generated and the stock price moves up. Obviously recommendation ಕೊಟ್ಟಾಗ ತುಂಬಾ ಜನ ರಿಟೇಲ್ ಇನ್ವೆಸ್ಟರ್ಸ್ ಇವರುಗಳನ್ನ ಬ್ಲೈಂಡ್ಲಿ ಫಾಲೋ ಮಾಡೋರು ಇರ್ತಾರೆ. ಅಂತವ್ರು ಹೋಗಿ ಬೈಯಿಂಗ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಸ್ಟಾಕ್ ಪ್ರೈಸ್ ಆಟೋಮೆಟಿಕ್ ಆಗಿ ಮೇಲೆ ಹೋಗುತ್ತೆ. ಮೇಲೆ ಹೋದ್ಮೇಲೆ ಸರ್ಟೈನ್ ಅಮೌಂಟ್ ಅವರು ಟಾರ್ಗೆಟ್ ಅನ್ನ ಹಾಕೊಂಡಿರ್ತಾರೆ, ನಾವು ಯಾವಾಗ ಸೆಲ್ ಮಾಡಿ ಎಕ್ಸಿಟ್ ಆಗ್ಬೇಕು ಅಂತ. ಅಂದ್ರೆ ಯಾವ ಕಂಪನಿ ಮುಂಚೆನೆ ಎಂಟರ್ ಆಗಿರುತ್ತಲ್ಲ, ಅವರು ರೆಕಮೆಂಡೇಶನ್ ಮಾಡೋದಕ್ಕೆ ಮುಂಚೆ, ಟಿವಿಲಿ ಬಂದು ರೆಕಮೆಂಡೇಶನ್ ಮಾಡೋದಕ್ಕೆ ಮುಂಚೆನೆ ಬೈ ಮಾಡಿರ್ತಾರಲ್ಲ ಅವರು, the company would dump the stock. So for example, ಇನ್ನು ಸಿಂಪಲ್ ಉದಾಹರಣೆಯನ್ನು ಕೊಡೋದಾದ್ರೆ, ನಾನು ಇವತ್ತು ಕೆಲವು ಸ್ಟಾಕ್ ಗಳನ್ನ ತಗೊಳ್ಳೋದು, ಒಂದಷ್ಟು ಕ್ವಾಂಟಿಟಿ ಬೈ ಮಾಡೋದು. ಫಾರ್ ಎಕ್ಸಾಂಪಲ್, ಯಾವ್ದೋ A B C D stock ಅಲ್ಲಿ ಒಂದು ಲಕ್ಷ ಕ್ವಾಂಟಿಟೀಸ್ ತಗೊಂಡೆ ಅಂತ ಇಟ್ಕೊಳ್ಳಿ, ಅಥವಾ ಒಂದು ಹತ್ತು ಲಕ್ಷ ಇನ್ವೆಸ್ಟ್ ಮಾಡೋದು ಉದಾಹರಣೆಗೆ. ನಾಳೆ ಬಂದ್ಬಿಟ್ಟು ಯಾವ್ದೋ ಒಂದು ಟಿವಿ ಚಾನಲ್ ಅಲ್ಲಿ ಕೂತ್ಕೊಂಡು ಈ ಸ್ಟಾಕ್ ಅನ್ನ ಬೈ ಮಾಡಿ, ಈ ಸ್ಟಾಕ್ ಇಲ್ಲಿಂದ ತರ್ಟಿ ಪರ್ಸೆಂಟ್ ಅಪ್ಸೈಡ್ ಪೊಟೆನ್ಶಿಯಲ್ ಇದೆ, ಮೂವತ್ತು ಪರ್ಸೆಂಟ್ ನಿಮಗೆ ಲಾಭ ಕೊಡಬಹುದು, ಎಷ್ಟು ಟಾರ್ಗೆಟ್ ಅಂತ ಕೊಟ್ಬಿಟ್ಟು ಎಷ್ಟು ಸ್ಟಾಪ್ ಲಾಸ್ ಇಟ್ಕೊಳ್ಳಿ ಅಂತ ಹೇಳಿ ರೆಕಮೆಂಡ್ ಮಾಡೋದು. ಯಾವ್ದಾದ್ರು ಬಿಸ್ನೆಸ್ ಚಾನಲ್ ತುಂಬಾ ಒಳ್ಳೇದು, ಒಳ್ಳೆ ರೆಪ್ಯುಟೇಷನ್ ಇರುವಂತ ಚಾನಲ್ಗಳು ಅಂದಾಗ ವ್ಯೂವರ್ಸ್ ಕೂಡ ಜಾಸ್ತಿ ಇರ್ತಾರೆ, ತುಂಬಾ ಜನರನ್ನ ಅದು ರೀಚ್ ಆಗುತ್ತೆ, ಎಲ್ಲರೂ ಬಂದು ಆ ಸ್ಟಾಕ್ ಅನ್ನ ಬೈ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಾರೆ. ಸೊ ಆಗೇನಾಗುತ್ತೆ, ಆಟೋಮೆಟಿಕ್ ಆಗಿ ನಾನು ಕೊಟ್ಟಿರುವಂತ ಟಾರ್ಗೆಟ್ ಇರ್ಬೋದು ಮೂವತ್ತು ಪರ್ಸೆಂಟ್, ಇಪ್ಪತ್ತು ಪರ್ಸೆಂಟ್, ಇಪ್ಪತ್ತೈದು ಪರ್ಸೆಂಟ್ ರೈಸ್ ಆಗುತ್ತೆ. ನಾವು ಈಗಾಗಲೇ ಮುಂಚೆನೆ ಎಂಟರ್ ಆಗಿರ್ತೀವಿ ಆ ಸ್ಟಾಕ್ ಅಲ್ಲಿ. ಆ ಸ್ಟಾಕ್ ಇಪ್ಪತ್ತು ಅಥವಾ ಇಪ್ಪತ್ತೈದು ಪರ್ಸೆಂಟ್ ಅಪ್ ಆದ ತಕ್ಷಣ ನಾವು ಎಕ್ಸಿಟ್ ಆಗ್ಬಿಡೋದು, ಸೆಲ್ ಮಾಡಿ. ಸೊ ನೋಡೋಗರಿಗೆ ಏನಾಗುತ್ತೆ, ಓ ಇವ್ರು ಹೇಳಿದ್ರು ಮೂವತ್ ಪರ್ಸೆಂಟ್ ಅಂತನ, ಇಪ್ಪತ್ತೈದು ಪರ್ಸೆಂಟ್ ವರ್ಗೂ ಹೋಯ್ತು ಅಥವಾ ಇಪ್ಪತ್ತೆಂಟು ಪರ್ಸೆಂಟ್ ವರ್ಗೂ ಹೋಯ್ತು, ಆಮೇಲೆ ಕೆಳಗಡೆ ಬಂತು ಅನ್ನೋಂಗೆ ನೋಡುಗರಿಗಾಗುತ್ತೆ. ಆದ್ರೆ ಅದ್ರ ಮಧ್ಯೆ ಪ್ರಾಫಿಟ್ ಮಾಡೋದು ನಾವಾಗಿರ್ತೀವಿ. ಹಾಗೆ ತುಂಬಾ ಜನ ಇಪ್ಪತ್ತೈದು ಇಪ್ಪತ್ತೆಂಟು ಪರ್ಸೆಂಟ್ ಹೋದಾಗ ಎಕ್ಸಿಟ್ ಆಗಿರೋದಿಲ್ಲ, more than thirty percent target ಇಟ್ಕೊಂಡು ಕೂತಿರ್ತಾರೆ, ಅಂತವ್ರು ತಗಲಾಕೊಳ್ತಾರೆ. ಸೊ ಈ ರೀತಿ ಪಂಪ್ ಅಂಡ್ ಡಂಪ್ ಆಕ್ಟಿವಿಟೀಸ್ ಅಲ್ಲಿ ಇವರು ಇನ್ವಾಲ್ವ್ ಆಗಿದ್ದಾರೆ ಅನ್ನೋ ಅಂತ ಅಲಿಗೇಷನ್ ಇವರ ಮೇಲೆ ಬಂದಿದೆ. ಅದಕ್ಕಾಗಿ ಸೆಬಿ ಕೂಡ ಈಗಾಗಲೇ ಇನ್ವೆಸ್ಟಿಗೇಷನ್ ಶುರು ಮಾಡಿದೆ. ನೋಡಬಹುದು, the probe is also looking into the connection between Bhasin and this entity. The actions being probed by SEBI are referred to in the market parlance as a pump and dump scheme. ಹಾಗೆ ಇದಕ್ಕೆ ಸಂಬಂಧಪಟ್ಟಂತೆ ಡಿಜಿಟಲ್ ರೆಕಾರ್ಡ್ಸ್ ಅನ್ನು ಕೂಡ ಈಗಾಗಲೇ ಸೆಬಿ ತಗೊಂಡಿದೆ. ಅದರಲ್ಲೂ ಪಾಸ್ಟ್ ಫ್ಯೂ ಇಯರ್ಸ್, ಸೊ ಬರೀ ಇತ್ತೀಚಿನ ಡೇಟಾ ಅಲ್ಲ, ಎರಡ್ ಮೂರು ವರ್ಷದ ಡೇಟಾನು ಕೂಡ ಕಂಪನಿ ತಗೊಂಡಿದೆ, ಅಂದ್ರೆ ಸೆಬಿ ತಗೊಂಡಿದೆ. ಹಾಗೆ ಈ ಇನ್ವೆಸ್ಟಿಗೇಷನ್ ಶುರು ಆದ್ಮೇಲೆ ಅವರು ಮೀಡಿಯಾ ಪ್ರೆಸೆನ್ಸ್ ಅನ್ನು ಕೂಡ ಕಡಿಮೆ ಮಾಡಿದ್ದಾರೆ. ರೀಸೆಂಟ್ ಆಗಿ ಬಾಸಿನ್ ಅವರು ಟಿವಿ ಚಾನೆಲ್ ಗಳಿಗೆ ಬಂದಿಲ್ಲ. ಹಾಗೆ ನೀವು ಪ್ರಶ್ನೆ ಮಾಡಬಹುದು, ಇಂಥವ್ರನ್ನ ಯಾಕೆ ಟಿವಿ ಚಾನೆಲ್ ಗಳಲ್ಲಿ ಅಲೋ ಮಾಡ್ತಾರೆ ಅಂತ. ಇವರು ಒಬ್ರು ರೆಪ್ಯೂಟೆಡ್ ಅನಲಿಸ್ಟ್, ಬಟ್ ದುಡ್ಡಿನ ವಿಚಾರದಲ್ಲಿ ಏನು ಮಾಡೋಕ್ಕಾಗೋದಿಲ್ಲ, ಅವ್ರು ಯಾವ ರೀತಿ ಬೇಕಾದ್ರೂ ಚೇಂಜಸ್ ಆಗಬಹುದು. ಜೊತೆಗೆ ಇವರೆಲ್ಲಾನು ಕೂಡ ಗೆಸ್ಟ್ ಕಾಲಮ್ ಅಲ್ಲಿ ಬರ್ತಾ ಇದ್ದವರು. ಈ ಹಿಂದೆ ಕೂಡ ಇದೇ ರೀತಿ ಟಿವಿ ಆಂಕರ್ಸ್ ಈ ರೀತಿ ಸ್ಕ್ಯಾಮ್ ಗಳಲ್ಲಿ ಭಾಗಿಯಾಗಿದ್ದಾರೆ, ಅದನ್ನು ಕೂಡ ನೋಡಿದ್ವಿ. ನಾನೇ ಅದನ್ನ ನಮ್ಮ ವಿಡಿಯೋಗಳಲ್ಲೂ ಕೂಡ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿನೇ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಯಾರನ್ನು ಬ್ಲೈಂಡ್ಲಿ ನಂಬೇಡಿ ಅಂತ, ಇವನ್ ನನ್ನನ್ನು ಕೂಡ. ಯಾಕಂದ್ರೆ ನೀವು ಇನ್ನೊಬ್ಬರನ್ನ ನಂಬಿ ಇನ್ವೆಸ್ಟ್ ಮಾಡಿದಾಗ ಖಂಡಿತ ನಿಮ್ಗೆ ಲಾಭಕ್ಕಿಂತ ನಷ್ಟನೇ ಜಾಸ್ತಿ ಆಗುವಂತ ಚಾನ್ಸಸ್ ಇರುತ್ತೆ. ಸೊ ನೀವು ನಂಬಬೇಕಾಗಿರೋದು ನಿಮ್ಮನ್ನ, ನಿಮ್ಮ ಸ್ಟಡೀಸ್ ಅನ್ನ. ಸೊ ನೀವು ಇನ್ವೆಸ್ಟ್ ಮಾಡುವಾಗ ಇವರು ರೆಕಮೆಂಡ್ ಮಾಡಿದ್ರು ಓಕೆ, ಅವ್ರು ರೆಕಮೆಂಡ್ ಮಾಡಿದ ತಕ್ಷಣ ಮಾರ್ಕೆಟ್ಗೆ ಹೋಗ್ಬಿಟ್ಟು ಬೈ ಮಾಡೋದು ಖಂಡಿತ ರಾಂಗ್. ಹಾಗೆ ನಾನು ವಿಡಿಯೋ ಕವರ್ ಮಾಡಿದೆ, ಆ ವಿಡಿಯೋ ನೋಡಿದ್ರಿ, ಆ ಕಂಪನಿ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಂಡ್ರಿ, ಓಕೆ. ಬಟ್ ನಾಳೆ ಮಾರ್ಕೆಟ್ ಓಪನ್ ಆಗ್ತಿದ ತಕ್ಷಣ ಆ ಸ್ಟಾಕ್ ಅನ್ನ ಬೈ ಮಾಡೋದು ರಾಂಗ್. ನೀವು ಸಹ ನಿಮ್ಮ ಹೋಮ್ ವರ್ಕ್ ಅನ್ನ ಮಾಡಬೇಕು. ನೀವು ಆ ಕಂಪನಿ ಬಗ್ಗೆ ತಿಳ್ಕೊಳ್ಬೇಕು. ಆ ಕಂಪನಿಯಲ್ಲಿ ಪೊಟೆನ್ಶಿಯಲ್ ಇದೆಯಾ ಅಥವಾ ಈ ಕಂಪನಿಯಲ್ಲಿ ಏನಾದ್ರೂ ಸಮಸ್ಯೆಗಳಿದ್ಯಾ, ಪಾಸಿಟಿವ್ಸ್ ಏನಿದೆ, ನೆಗೆಟಿವ್ಸ್ ಏನಿದೆ. ನಾನು ಒಂದು ಐವತ್ ಪರ್ಸೆಂಟ್ ವಿಚಾರವನ್ನ ತಿಳಿಸಿದ್ರೆ ನೀವೊಂದು ಇಪ್ಪತ್ತೈದು ಪರ್ಸೆಂಟ್ ಆದ್ರೂ ತಿಳ್ಕೊಂಡು ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಂಡ್ರೆ ಖಂಡಿತ ನಿಮ್ಗೆ ಲಾಸ್ ಆಗುವಂತ ಚಾನ್ಸಸ್ ಕಡಿಮೆ ಇರುತ್ತೆ, ಲಾಭ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಬಟ್ ತುಂಬಾ ಜನರಿಗೆ ಬೇಕಾಗೋದು ಇನ್ವೆಸ್ಟ್ಮೆಂಟ್ ಟಿಪ್ಸ್. ಈ ಸ್ಟಾಕ್ ಅನ್ನ ಇಲ್ಲಿ ಬೈ ಮಾಡಿ, ಇಲ್ಲಿ ಸೆಲ್ ಮಾಡಿ, ಇಷ್ಟು ಪರ್ಸೆಂಟ್ ಪ್ರಾಫಿಟ್ ತಗೊಳ್ಳಿ, ಇಷ್ಟು ಹೇಳ್ಬಿಟ್ರೆ ನನ್ನ ವಿಡಿಯೋಸ್ಗೂ ಕೂಡ ಮೂರ್ ಸಾವಿರ, ನಾಲ್ಕು ಸಾವಿರ, ಐದ್ ಸಾವಿರ ವ್ಯೂಸ್ ಬರೋದು ಇಪ್ಪತ್ತು ಮೂವತ್ ಸಾವಿರ ಬರುತ್ತೆ. ಸೊ ನಮ್ಗೆ ಅದೆಲ್ಲ ಬೇಕಾಗಿರೋದು. ಜನರಲ್ಲಿ ತಿಳುವಳಿಕೆಯನ್ನು ಮೂಡಿಸೋದು ತುಂಬಾ ಇಂಪಾರ್ಟೆಂಟ್. ನನ್ನಿಂದ ಇನ್ನೊಬ್ಬರಿಗೆ ಲಾಭ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಲಾಸ್ ಆಗ್ಬಾರ್ದು ಅನ್ನೋದು ನನ್ನ ಉದ್ದೇಶ ಆಗಿರುತ್ತೆ. ಸೊ ಹಾಗಾಗಿ ನಾನು ಅಂತವಕ್ಕೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಸುಮಾರು ಜನ ಕಮೆಂಟ್ ಸೆಕ್ಷನ್ ಅಲ್ಲೂ ಕೂಡ ಪ್ರಶ್ನೆ ಮಾಡ್ತಿರ್ತಾರೆ, ಈ ಸ್ಟಾಕ್ ಅನ್ನ ಬೈ ಮಾಡ್ಬೋದಾ ಅಥವಾ ಈ ಸ್ಟಾಕ್ ಅನ್ನ ಸೆಲ್ ಮಾಡ್ಲಾ, ಲಾಸ್ ಅಲ್ಲಿ ಇದೀವಿ ಅಥವಾ ಪ್ರಾಫಿಟ್ ಅಲ್ಲಿ ಇದೀವಿ, ಇಷ್ಟು ಪ್ರಾಫಿಟ್ ಇದೆ, ಸೆಲ್ ಮಾಡ್ಲಾ, ಹೋಲ್ಡ್ ಮಾಡ್ಲಾ, ಈ ರೀತಿ ಪ್ರಶ್ನೆಗಳು ಬರ್ತಾ ಇರುತ್ತೆ. ಸೊ ನಾನು ನಿಮ್ಗೆಲ್ರಿಗೂ ಹೇಳೋದಿಷ್ಟೇ, ಅದು ಎಷ್ಟೇ ದೊಡ್ಡ ಇನ್ವೆಸ್ಟರ್ ಆಗಿರ್ಲಿ, ಅವ್ರು ರೆಕಮೆಂಡ್ ಮಾಡಿರ್ಲಿ ಅಥವಾ ಎಷ್ಟೇ ದೊಡ್ಡ ಬ್ರೋಕರೇಜ್ ಫರ್ಮ್ ರೆಕಮೆಂಡ್ ಮಾಡಿರ್ಲಿ, ನೀವು ನಿಮ್ಮ ಹೋಮ್ ವರ್ಕ್ ಅನ್ನ ಮಾಡ್ಲೇಬೇಕು. ಅಂದ್ರೆ ನೀವು ಆ ಕಂಪನಿ ಬಗ್ಗೆ ಸಾಧ್ಯವಾದಷ್ಟು ವಿಚಾರವನ್ನ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡಬೇಕು. ಅವರ ರಿಪೋರ್ಟ್ ಅಲ್ಲಿ ಏನ್ ಪಾಸಿಟಿವ್ ಪಾಯಿಂಟ್ಸ್ ಅನ್ನ ಹೇಳಿದ್ದಾರೆ, ಏನ್ ನೆಗೆಟಿವ್ ಪಾಯಿಂಟ್ಸ್ ಅನ್ನ ಹೇಳಿದ್ದಾರೆ, ಅದನ್ನು ಕೂಡ ತಿಳ್ಕೊಳ್ಬೇಕು. ನಂತರ ಕಂಪನಿಯ ವೆಬ್ಸೈಟ್ಗೆ ಹೋದ್ರೆ ನಿಮ್ಗೆ ಕಂಪನಿ ಬಗ್ಗೆ ಸಾಕಷ್ಟು ವಿಚಾರಗಳು ಗೊತ್ತಾಗುತ್ತೆ. ಹಾಗೆ ಆ ಕಂಪನಿಯ ಆನ್ಯುವಲ್ ರಿಪೋರ್ಟ್ ಓಪನ್ ಮಾಡಿದ್ರೆ ಇನ್ನೂ ಹೆಚ್ಚಿನ ಮಾಹಿತಿ ಸಿಗುತ್ತೆ. ಅದನ್ನೆಲ್ಲ ನೋಡಿದ್ಮೇಲೆ ನಿಮ್ಗೆ ಕನ್ವಿನ್ಸ್ ಆಯ್ತು ಆ ಕಂಪನಿ ಬಗ್ಗೆ ಅನ್ಸಿದ್ರೆ ಆಗ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಬೇಕು. ಬಿಟ್ರೆ ಈ ರೀತಿ ಬೈ ಸೆಲ್ಲಿಂಗ್ ರೆಕಮೆಂಡೇಶನ್ ಮೇಲೆ ಡಿಸಿಷನ್ ತಗೊಂಡ್ರೆ ಅವ್ರು ದುಡ್ಡು ಮಾಡ್ತಾರೆ, ಕಳ್ಕೊಳ್ಳೋದು ನಾವು. ಅವ್ರು ಇನ್ವಾಲ್ವ್ ಆಗಿದ್ದಾರೋ ಇಲ್ವೋ ಗೊತ್ತಿಲ್ಲ, ಅದನ್ನ ಸೆಬಿ ಮುಂದಿನ ದಿನಗಳಲ್ಲಿ ಎನ್ಕ್ವೈರಿ ಮಾಡಿ ಹೇಳುತ್ತೆ. ಇನ್ ಕೇಸ್ ಇನ್ವಾಲ್ವ್ ಆಗಿದ್ರೆ ಯಾವಾಗಿಂದ ಇನ್ವಾಲ್ವ್ ಆಗಿದ್ದಾರೆ, ಎಷ್ಟು ಕೋಟಿ ಹಣ ಗಳಿಸಿದರೆ ಈ ರೀತಿ ಪಂಪ್ ಅಂಡ್ ಡಂಪ್ ಮಾಡಿ ಅನ್ನೋದನ್ನು ಕೂಡ ಹೇಳುತ್ತೆ. ಜೊತೆಗೆ ಅವರನ್ನ ಮಾರ್ಕೆಟ್ ಇಂದ ಬ್ಯಾನ್ ಮಾಡುವಂತ ಸಾಧ್ಯತೆ ಕೂಡ ಇರುತ್ತೆ, ಫೈನ್ ಹಾಕುವಂತ ಸಾಧ್ಯತೆ ಕೂಡ ಇರುತ್ತೆ. ಎಲ್ಲ ಚಾನ್ಸಸ್ ಇರುತ್ತೆ, ಅದು ಮುಂದೆ ಪ್ರೂವ್ ಆದ್ಮೇಲೆ. ಬಟ್ ನಾನ್ ನಿಮ್ಗೆ ಹೇಳೋದಿಷ್ಟೇ, ಯಾವುದೇ ಟಿವಿಯಲ್ಲಾಗ್ಲಿ, ಸೋಷಿಯಲ್ ಮೀಡಿಯಾದಲ್ಲಾಗ್ಲಿ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಬರುವಂತ ಅಡ್ವರ್ಟೈಸ್ ಗಳನ್ನ ನೋಡಿ ಯಾವ ಸ್ಟಾಕ್ ಅನ್ನು ಬೈ ಮಾಡಬೇಡಿ. ನೀವು ಬೈ ಮಾಡೋದಕ್ಕೆ ಮುಂಚೆ ಆ ಕಂಪನಿಯ ಫಂಡಮೆಂಟಲ್ಸ್ ಹೇಗಿದೆ ಅನ್ನೋದನ್ನ ಚೆಕ್ ಮಾಡಿ, ಆ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಚೆಕ್ ಮಾಡಿ, ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅನ್ನ ಚೆಕ್ ಮಾಡಿ, ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಚೆಕ್ ಮಾಡಿ, ಕಂಪನಿಯ ವೆಬ್ಸೈಟ್ ವಿಸಿಟ್ ಮಾಡಿ, ಆ ಕಂಪನಿಯ ಪ್ರಾಡಕ್ಟ್ಸ್ ಏನ್ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ ನೋಡಿ, ಆ ಕಂಪನಿಯ ಪ್ರಾಡಕ್ಟ್ಸ್ಗೆ ಈಗ ಬೇಡಿಕೆ ಇದೆಯಾ ಅನ್ನೋದನ್ನ ನೋಡಿ. ಸೊ ಎಲ್ಲ ನೋಡಿದ್ಮೇಲೆ ಅಲ್ಲೆಲ್ಲನೂ ಕೂಡ ನಿಮ್ಗೆ ಕನ್ವಿನ್ಸಿಂಗ್ ಅನ್ಸಿದ್ರೆ ಆಗ ಬೈಯಿಂಗ್ ಡಿಸಿಷನ್ ತಗೊಳ್ಳಿ. ಯಾವುದೇ ಕಾರಣಕ್ಕೂ ಅವರಿವರ ರೆಕಮೆಂಡೇಶನ್ ನೋಡಿ ನಿಮ್ಮ ಹಣವನ್ನ ಇನ್ವೆಸ್ಟ್ ಮಾಡಬೇಡಿ. ಯಾಕಂದ್ರೆ ನೀವು ಕಷ್ಟಪಟ್ಟು ಸಂಪಾದನೆ ಮಾಡಿರೋ ಅಂತ ಹಣ ಹಣವನ್ನ ಇನ್ವೆಸ್ಟ್ ಮಾಡುವಾಗ ಇಷ್ಟನ್ನ ಮಾಡ್ಲೇಬೇಕು. ಇದು ಬೇಸಿಕ್, ನಾನು ಅಡ್ವಾನ್ಸ್ಡ್ ಲೆವೆಲ್ ಅನ್ನ ಹೇಳ್ತಾ ಇಲ್ಲ, ಬೇಸಿಕ್. ಅಷ್ಟನ್ನ ಮಾಡಿದ್ರು ಕೂಡ ನೈಂಟಿ ನೈನ್ ಪರ್ಸೆಂಟ್ ನಿಮ್ಮ ಲಾಸ್ ಕಡಿಮೆ ಆಗುತ್ತೆ. ಬಟ್ ತುಂಬಾ ಜನ ಇದೇ ತಪ್ಪನ್ನ ಮಾಡೋದು. ನಾನು ಯಾವಾಗ್ಲೂ ವಿಡಿಯೋದಲ್ಲೂ ಹೇಳ್ತಾ ಇರ್ತೀನಿ, ನನ್ನ ವಿಡಿಯೋ ನೋಡಿ ಕೂಡ ನೀವು ಬೈ ಮಾಡಬೇಡಿ, ನಿಮ್ಮ ಸ್ಟಡೀಸ್ ನೀವು ಮಾಡಿ ನಂತರ ನಿಮ್ಗೆ ಅಲ್ಲಿ ಪಾಸಿಟಿವ್ಸ್ ಇದೆ ಅಂದ್ರೆ ಮಾತ್ರ ಬೈ ಮಾಡಿ ಅಂತ. ಜೊತೆಗೆ ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡು ಬೈ ಮಾಡಿ. ಶಾರ್ಟ್ ಟರ್ಮ್ ಅಲ್ಲಿ ಏನಾಗುತ್ತೆ ಅಂತ ಯಾರು ಹೇಳಿಕ್ ಆಗೋದಿಲ್ಲ. ತುಂಬಾ ಜನ ಪಂಪ್ ಅಂಡ್ ಡಂಪ್ ಮಾಡೋದೇ ಶಾರ್ಟ್ ಟರ್ಮ್ ಅಲ್ಲಿ. ಲಾಂಗ್ ಟರ್ಮ್ ಅಲ್ಲಿ ಅವರು ಮಾಡಕ್ ಆಗೋದಿಲ್ಲ. ಜೊತೆಗೆ ಫಂಡಮೆಂಟಲಿ ತುಂಬಾ ಸ್ಟ್ರಾಂಗ್ ಇರುವಂತ ಕಡೆ ಅವರು ಮಾಡಕ್ ಆಗೋದಿಲ್ಲ. ಯಾಕಂದ್ರೆ ಆ ಸ್ಟಾಕ್ಗಳು ಬೀಳಲ್ಲ, ಬಿದ್ರೆ ಇನ್ಸ್ಟಿಟ್ಯೂಷನ್ಸ್ ಬೈ ಮಾಡ್ತಾರೆ. ಹಾಗಾಗಿ ಅಂತ ಕಡೆ ಮಾಡಲ್ಲ, ಎಲ್ಲಿ ಕಡಿಮೆ ಲಿಕ್ವಿಡಿಟಿ ಇರುತ್ತೋ ಅಂತ ಕಡೆ ಜಾಸ್ತಿ ಮಾಡ್ತಾರೆ. ಹಾಗಾಗಿ ಯಾರನ್ನು ಬ್ಲೈಂಡ್ಲಿ ನಂಬಕ್ ಹೋಗ್ಬೇಡಿ ಇನ್ವೆಸ್ಟ್ಮೆಂಟ್ ವಿಚಾರದಲ್ಲಿ. ನೀವು ಸ್ಟಡೀಸ್ ಮಾಡಿ, ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ಸೊ ನೋಡೋಣ ಇದಕ್ಕೆ ಸಂಬಂಧಪಟ್ಟಂತೆ ಮುಂದಿನ ದಿನಗಳಲ್ಲಿ ಯಾವ ರೀತಿಯ ನ್ಯೂಸ್ಗಳು ಬರುತ್ತೆ ಅಂತ. ಖಂಡಿತ ಈ ರೀತಿ ಏನಾದ್ರೂ ಅಲಿಗೇಷನ್ ಬಂದಿರೋ ರೀತಿ ಅವರು ಮಾಡಿದ್ರೆ ತಪ್ಪು ಇದು. ಈ ರೀತಿಯ ಕೆಲಸವನ್ನ ಒಬ್ಬ ರಿನೌಂಡ್ ಪರ್ಸನ್ ಆಗಿ ಮಾಡಬಾರ್ದು. ಬಟ್ ದುಡ್ಡಿನ ವಿಚಾರದಲ್ಲಿ ಯಾರನ್ನು ನಂಬಕ್ಕಾಗೋದಿಲ್ಲ, ಏನ್ ಬೇಕಾದ್ರೂ ಮಾಡಬಹುದು. ಹಾಗೆ ಈ ರೀತಿ ರೆಕಮೆಂಡೇಶನ್ ಮೇಲೆ ನೀವು ಇನ್ವೆಸ್ಟ್ ಮಾಡುವಾಗ ಒಂದು ವಿಚಾರವನ್ನ ಮನಸ್ಸಲ್ಲಿ ಇಟ್ಕೊಳ್ಳಿ, ನಿಮ್ಮ ಕ್ಯಾಪಿಟಲ್ ಸೇಫ್ಟಿ ತುಂಬಾ ಇಂಪಾರ್ಟೆಂಟ್. ನಿಮ್ಮ ಕ್ಯಾಪಿಟಲ್ ಸೇಫ್ ಆಗಿದ್ರೆ ಖಂಡಿತ ನೀವು ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸಬಹುದು. ನಿಮ್ಮ ಕ್ಯಾಪಿಟಲ್ ಝೀರೋ ಆದ್ರೆ ನೀವು ಗಳಿಸೋದಿನಲ್ಲಿ. ಅದಕ್ಕೆ ರಾಕೇಶ್ ಜುಂಜುನ್ವಾಲಾ ಅವರು ತುಂಬಾ ಚೆನ್ನಾಗಿ ಹೇಳ್ತಾರೆ, ನಾನು ನನ್ನ ಕ್ಯಾಪಿಟಲ್ ಸೇಫ್ ಮಾಡ್ಕೊಳಕ್ ನೋಡ್ತೀನಿ, ಹರಿ ಮಾಡೋದಿಲ್ಲ ಯಾವುದೇ ಸ್ಟಾಕ್ ಅನ್ನ ಬೈಯಿಂಗ್ ಸೆಲ್ಲಿಂಗ್ ಮಾಡಕ್ಕೆ. ಸೊ ಕ್ಯಾಪಿಟಲ್ ಸೇಫ್ಟಿ ಆಗಿ ಇಟ್ಕೊಳ್ಳೋದು ಕೂಡ ಒಂದು ಟೆಕ್ನಿಕ್. ಅದ್ರ ಕಡೆ ಹೆಚ್ಚಿನ ಗಮನ ಕೊಟ್ರೆ ನಮ್ಗೆ ರಿಟರ್ನ್ಸ್ ಆಟೋಮೆಟಿಕ್ ಆಗಿ ಜನರೇಟ್ ಆಗುತ್ತೆ. ಯಾವುದೇ ಕಾರಣಕ್ಕೂ ಇಂಥ ಸ್ಕ್ಯಾಮ್ ಗಳಿಗೆ ಬಲಿಯಾಗಕ್ ಹೋಗ್ಬೇಡಿ. ನಾನಂತೂ ಈ ರೀತಿಯ ನ್ಯೂಸ್ಗಳು ಬಂದಾಗ ಎಚ್ಚರಿಸುವಂತ ಪ್ರಯತ್ನ ಮಾಡ್ತಾ ಇರ್ತೀನಿ. ಸೊ ನಮ್ಮ ವ್ಯೂವರ್ಸ್ ಖಂಡಿತ ಈ ರೀತಿಯ ತಪ್ಪುಗಳನ್ನ ಮಾಡಲ್ಲ ಅಂದ್ಕೊಂಡಿದ್ದೀನಿ. ಬಟ್ ನಮ್ಮ ರೀಚ್ ತುಂಬಾ ಕಡಿಮೆ, ಮಾರ್ಕೆಟ್ ಸಮುದ್ರ ನಡೀತಾ ಇರುತ್ತೆ ಒಂದಲ್ಲ ಒಂದ್ ಕಡೆ. ಸರಿ ಗೆಳೆಯರೆ, ಥಿಯರಿಟಿಕಲ್ ಸಬ್ಜೆಕ್ಟ್, ಬೋರಿಂಗ್ ಸಬ್ಜೆಕ್ಟ್, ಎಷ್ಟು ಜನ ಕೊನೆವರೆಗೂ ನೋಡಿದಿರೋ ಗೊತ್ತಿಲ್ಲ. ಎಸ್ ಅಂತ ಒಂದು ಫೀಡ್ಬ್ಯಾಕ್ ಟೈಪ್ ಮಾಡಿ ಕಮೆಂಟ್ ಸೆಕ್ಷನ್ ಅಲ್ಲಿ, ನಾನು ಸಹ ತಿಳ್ಕೊಳ್ತೀನಿ ಎಷ್ಟು ಜನ ಕೊನೆವರೆಗೂ ನೋಡಿದ್ದೀರಿ ಅಂತ. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.